ಮೊದಲ ಸಿನಿಮಾ ಅದು. ಅಂಡ್ ಕಳೆದ ವರ್ಷ ರವಿಕೆ ಪ್ರಸಂಗ ಅಂತ ಸಿನಿಮಾ ಫೆಬ್ರವರಿಯಲ್ಲಿ ರಿಲೀಸ್ ಮಾಡಿದೆ. ಇದರ ಮೊದಲು ಇಂಡಸ್ಟ್ರಿಯಲ್ಲಿ ಎಲ್ಲರೂ, ಫಸ್ಟ್ ಆಫ್ ಆಲ್ ಇಲ್ಲಿ ಗೌರವಾನ್ವಿತ ಆಗಿ ಬಂದಂತ ಕೃಷ್ಣೇಗೌಡರು ಇರ್ಬೋದು, ರಂಗಣ್ಣ ಇರ್ಬೋದು, ವಿಶ್ವನಾಥ್ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಸೊ ಇಂಡಸ್ಟ್ರಿಯಲ್ಲಿ ಎಲ್ಲರೂ ಇಂಥ ಈ ಸಮಸ್ಯೆಗಳಿಗೆ ತುಂಬಾ ಮಾತಾಡ್ಕೊಂಡು ಬಂದಿದ್ದೇವೆ. ಆ ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ, ಮೊದಲ ವಿಷಯ, ಕ್ಷಣ ಒಂದು ಗಂಟೆಯಲ್ಲಿ ಟೆಲಿಗ್ರಾಮ್ ಅಲ್ಲಿ ಬರುತ್ತೆ, ಸಂಜೆ ಆಗುವಷ್ಟೊತ್ತಿಗೆ ಎಲ್ಲಾ ವೆಬ್ಸೈಟ್ಗಳಲ್ಲಿ ಬರುತ್ತೆ, ವೆಬ್ ಪೋರ್ಟಲ್ಗಳಲ್ಲಿ ಬರುತ್ತೆ. ಇದು ನಥಿಂಗ್ ಬಟ್ ನಾವು ಇದನ್ನು ಪೈರಸಿ ಅಂತ ಹೇಳ್ತೀವಿ. ಆದ್ರೆ ಹೇಗಾಗಿದೆ ಅಂತ ಹೇಳಿ ಹೇಳಿದ್ರೆ, ಒಂದು ವಿಭಾಗ ಇದಕ್ಕೆ ಹೇಳುತ್ತೆ, sir it is common sir, ಇದು ಏನು ಆಗಲ್ಲ ಸರ್, ಬಿಟ್ಬಿಡಿ ಸರ್ ಅಂತ ಹೇಳ್ತಾರೆ. ಇನ್ನೊಂದಷ್ಟು ಜನ ಮೀಡಿಯಾ ಸ್ನೇಹಿತರು ಏನ್ ಹೇಳ್ತಾರೆ, ಸರ್ ಇದು ನೀವೆಲ್ಲ ಹೋರಾಟ ಮಾಡಿದ್ರೆ ಆಗಲ್ಲ ಸರ್, ಇದಕ್ಕೆ ಸೂಪರ್ ಸ್ಟಾರ್ಗಳು ಬರಬೇಕು ಅಂತ. ಅದೇ ಸೂಪರ್ ಸ್ಟಾರ್ ಸಿನಿಮಾಗಳ ಸಿನಿಮಾಗಳು ಪೈರಸಿ. ಬಟ್ ಈ ನಿಟ್ಟಿನಲ್ಲಿ ಒಂದು ಮೊದಲಿಂದಲೇ ಹೋರಾಟದ ಮನೋಭಾವ ಇರೋದ್ರಿಂದ ಒಬ್ಬನೇ ಬೇಡ, ಒಂದು ಲೈಕ್ ಮೈಂಡೆಡ್ ಪೀಪಲ್ ಅನ್ನು ಜೊತೆ ಮಾಡಿ ಸ್ಥಾಪಿಸಿದಂತ ಸಂಸ್ಥೆ F M C, film maker council. Actually chamber ಇದೆ, ಇದೆಲ್ಲ ಸೊಸೈಟಿ ಆಕ್ಟ್ ಅಲ್ಲಿ ಬರುತ್ತೆ. ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಇರುವುದೇ ಗವರ್ಮೆಂಟಿನ ಅಂಗವಾಗಿ ಚಲನಚಿತ್ರ ರಂಗದ ಎಲ್ಲಾ ಆಗುಹೋಗುಗಳ ಬಗ್ಗೆ ಅಥವಾ ಒಂದು ಸಪೋರ್ಟ್ ಮಾಡ್ಲಿಕ್ಕೆ. ವೆರಿ ಹ್ಯಾಪಿ ಟು ಸೇ, ನಾನು ಸ್ಕ್ರೀನ್ ಶಾಟ್ ಸ್ಕ್ರೀನ್ ಶಾಟ್ ತೆಗೆದಿದ್ದೀನಿ, ಇದೊಂದು ಡ್ರೈವ್ ಅಲ್ಲಿ ಇದೆ ಸರ್. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ವೆಬ್ಸೈಟ್ ನೋಡಿದ್ರೆ ಇನ್ನೂ ಅದರಲ್ಲಿ ಮುಖ್ಯಮಂತ್ರಿಯಾಗಿ ಮಿಸ್ಟರ್ ಬಸವರಾಜ್ ಅವರಿದ್ದಾರೆ. ಇನ್ನೂ ಅವರು ಇವತ್ತಿಂದ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲಂ ಫೆಸ್ಟ್ ನಡೀತಾ ಇದೆ, ಹದಿನಾರನೇದು, ಅದರಲ್ಲಿ ಇನ್ನೂ ಹದಿನೈದನೇದಿದೆ ಸರ್.
ಹುಟ್ಟಿದ್ದು ಒಂದು ಒಳ್ಳೆ ಒಳ್ಳೆಯ ಉದ್ದೇಶಕ್ಕಾಗಿ ಅಂತ ನನ್ನ ಭಾವನೆ. ಯಾಕೆಂದರೆ ಇವರು ನಮ್ಮ ವಾಣಿಜ್ಯ ಮಂಡಳಿ ಸದಸ್ಯರು ಕೂಡ, ಮತ್ತೆ ನಿರಂತರವಾಗಿ ನಿರಂತರವಾಗಿ ಈ ಈ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಕಸರತ್ತನ್ನು ಮಾಡ್ತಾನೆ ಇದ್ದಾರೆ ಅವರು. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಸಾಧಕ ಬಾಧಕಗಳ ಬಗ್ಗೆನೂ ನಮ್ಮ ಹತ್ರ ನಿರಂತರವಾಗಿ ಸಂಪರ್ಕದಲ್ಲಿರ್ತಾರೆ ಮತ್ತೆ ಚರ್ಚಿಸ್ತಾರೆ. ಈ ಪೈರಸಿ ಅಂತಕ್ಕಂಥದ್ದು ಈ ರಾಜ್ಯದ ರೋಗ ಅಲ್ಲ, ಈ ದೇಶದ ರೋಗ. ಆರು ವರ್ಷಗಳ ಹಿಂದೆ ಇಂಡಿಯಾದಲ್ಲಿ ಬ್ಯಾನ್ ಮಾಡ್ಬೇಕು ನೀವು ಅಂತೇಳಿ ಒಂದು ಪತ್ರ ಬರೆದಿದ್ದೆ. ಅವರು ಸಕಾರಾತ್ಮಕವಾಗಿ ನಮಗೊಂದು ಪತ್ರ ಪತ್ರಕ್ಕೆ, ನಮ್ಮ ವಾಣಿಜ್ಯ ಮಂಡಳಿ ಪತ್ರಕ್ಕೆ ಸ್ಪಂದಿಸಿ ಒಂದು ಪತ್ರ ಬರೆದ್ರು. ಇಲ್ಲ, ಯಾಕೆ ಸರ್ ಸರಿಯಾದ ಸಕಾರಾತ್ಮಕವಾದ ವಿಚಾರಗಳು ನಮಗೆ ಸಿಕ್ಕಲಿಲ್ಲ. ಬಟ್ ಇದು ಇಡೀ ದೇಶಕ್ಕೆ ಒಕ್ಕಿಸ್ಕೊಂಡಿರ್ತಕ್ಕಂಥ ರೋಗ. ಕೆಲವೇ ಕನಸುಗಳನ್ನ ಕಟ್ಕೊಂಡು ಹಲವು ಕೋಟಿಗಳ ಹಣಗಳನ್ನ ಹಾಕಿ ಒಂದು ಸಿನಿಮಾ ಮಾಡಿದಾಗ ಆ ಸಿನಿಮಾ ಗಳಿಕೆಯಲ್ಲಿ ಸಫಲರಾಗಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬ ನಿರ್ಮ ನಿರ್ಮಾಪಕನ ಉದ್ದೇಶವಾಗಿರುತ್ತೆ. ಅದೆಲ್ಲೋ ವಾಮಭಾಗದಲ್ಲಿ ಕಳ್ಳಸಂತೆಯಲ್ಲೆಲ್ಲೋ ಅದು ಸಿನಿಮಾ ಜನರು ತಲುಪಬಾರದು ಅಂತಕ್ಕಂಥದ್ದು ಒಬ್ಬ ನಿರ್ಮಾಪಕ ಮತ್ತೆ ನಿರ್ದೇಶಕನ ಆಸೆ ಕೂಡ ಆಗಿದೆ. ವಿಚಾರಗಳನ್ನ ಈ ಪತ್ರದಲ್ಲಿ ಇಟ್ಕೊಂಡು ನಮ್ಮ ಸಂತೋಷ್ ಅವರು ಬಂದಿದ್ದಾರೆ. ಈ ಮಲ್ಟಿಪ್ಲೆಕ್ಸ್ಗಳ ಪ್ರದರ್ಶನದ ತಾರತಮ್ಯ ಅದೇ ನಾನು ಇವತ್ತಿಂದಲ್ಲ, ಸುಮಾರು ವರ್ಷಗಳಿಂದಲೂ ಕೂಡ ನಡೀತಿದೆ. ಇದು ಅವ್ರು ಸಿನಿಮಾ ಮಾಡಲ್ಲ. ಯಾವತ್ತೋ ನಮ್ಮ ತಾತ ಕಾಲದಲ್ಲಿ ಒಂದು ಸಿನಿಮಾ ಮಾಡಿ ಈಗಲೂ ನಾವು ಸಿನಿಮಾದ ಸದಸ್ಯರುಗಳು ಮತ್ತು ನಿರ್ಮಾಪಕರುಗಳು ಅಂತ ಹೇಳ್ಕೊಂಡು ಆಯಕಟ್ಟಿನ ಜಾಗದಲ್ಲಿ ಆಸುವಕ್ಕಾಗಿ ಮಲಗ್ಬಿಟ್ಟರು ಅವರು. ಅವ್ರ ಉದ್ಯೋಗ ಅದು ಒಂದೇ ಆಗಿದೆ ಬಿಟ್ರೆ ಸಿನಿಮಾ ಇವತ್ತಿನ ಕಾಲಘಟ್ಟದ ಸಿನಿಮಾದ ಸಮಸ್ಯೆಗಳೇನಾಗತ್ತೆ ಅಂತ ಅವ್ರಿಗೆ ಗೊತ್ತೇ ಇಲ್ಲ. ಡಿಜಿಟಲ್ ಯುಗದಲ್ಲಿ ಅವ್ರು ಯಾರು ಸಿನಿಮಾನೇ ಮಾಡ್ತಾರಲ್ಲ, ಇವರೆಲ್ಲರೂ ಕೂಡ ಆಯಕಟ್ಟೆ ಜಾಗದಲ್ಲಿ ಮಲ್ಕೊಂಡು ಅಧಿಕಾರ ಬಿಟ್ಟು ತೊಲಗ್ರಿ ಅಂತಂದ್ರೂ ಕೂಡ ಅವ್ರು ಹೋಗಲ್ಲ. ಪ್ರತಿ ವರ್ಷ ಚುನಾವಣೆಗಳು ನಡೀತವೆ, ಅಲ್ಲಿ ಅವ್ರದೇ ಆದ ಜಾಗದಲ್ಲಿ ಬಂದು ಮಲ್ಕೋತಾರೆ. ನಿರಂತರವಾಗಿ ಅದೊಂದು ಅಂದೇ ನಡ್ಕೊಂಡು ಆರಂಭ ಆಗುತ್ತೆ. ಸೊ ಇನ್ನೂರು ರೂಪಾಯಿಗೆ ಮಾರಂಗಿಲ್ಲ ಅಂತ ಹೇಳಿ ಒಂದು ಆದೇಶ ಆದಾಗ ನಮ್ಮದೇ ವಾಮ ಮಾರ್ಗದಲ್ಲಿ ಅದನ್ನ ಹೈಕೋರ್ಟ್ನಲ್ಲಿ ಸ್ಟೇ ಮಾಡ್ತೀವಿ. ಅದು ಒಂದು ಹಂತಕ್ಕೆ ಬಂದಿದೆ. ಈಗ ಬಹುಶಃ ಅದು ನಿಗದಿ ಆಗುತ್ತೆ ಅಂತ ನಾನು ಭಾವಿಸಿದ್ದೇನೆ. ಇನ್ನ ಯು ಎಫ್ ಕ್ಯೂಬ್ ಕೂಡ ಅದೊಂದು ದೊಡ್ಡ ಮನೋಪಲಿನೇ, ಅದು ನಿರಂತರ ನಡೆಯುತ್ತೆ. ಅದಕ್ಕೂ ಕೂಡ ಹೋರಾಟ ನಮ್ಮದು ಮುಂದುವರೆದಿದೆ. ಮತ್ತು ಇವ್ರ ಜೊತೆ ಮನೆ ಮುಖ್ಯಮಂತ್ರಿ ಅವರಿಗೆ ನಾನು ಮನವಿ ಮಾಡ್ಕೊಂಡಿರೋದು ಏನಂದ್ರೆ, ಅದರ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಯಾರಿದ್ದಾರೆ ಅವರನ್ನ ಕರೆಸಿ ಸಂಬಂಧಪಟ್ಟ ಹಾಗೆ ಚರ್ಚಿಸಿ ಒಂದು ನಿರ್ಧಾರ ತಗೋಬೇಕು ಅಂತಕ್ಕಂಥದ್ದು ಕೂಡ ಅವ್ರ ಮುಂದೆ ನಮ್ಮ ಮನವಿ ಇದೆ. ಇದ್ರ ಬಗ್ಗೆ ಸುದೀರ್ಘವಾಗಿ ಒಂದು ಚರ್ಚೆ ಮಾಡೋಣ ಅಂತ ಕೂಡ ಒಪ್ಕೊಂಡಿದ್ದಾರೆ. ಇನ್ನ.
ಮೊದಲಿಗೆ ಚಿತ್ರರಂಗದ ಉಳಿವಿಗಾಗಿ ಯಾರು ಹೋರಾಟ ಮಾಡ್ತಾರೋ ಅವರಿಗೆ ನಮ್ಮ ಬೆಂಬಲ ಇದೆ. ಅದಕ್ಕೋಸ್ಕರನೇ ಸಂತೋಷ್ ರಂಗದವರ ಜೊತೆ ಬಂದಿದ್ದೀನಿ. ಕೃಷ್ಣೇಗೌಡರು ಕೂಡ ಚಿತ್ರರಂಗದ ಉಳಿವಾಗಿ ಹೋರಾಟ ಮಾಡ್ತಾರೆ. ಅದಕ್ಕೆ ಜೊತೆ ಅದ ಅದಕ್ಕೋಸ್ಕರನೇ ಅವರು ಇದಾರೆ ಅಂತ ಗೊತ್ತಾಯ್ತು, ಅದಕ್ಕೋಸ್ಕರ ಇಲ್ಲಿ ನಾವು ಬಂದಿದ್ದೀವಿ. ಒಂದು ಎರಡನೇದಾಗಿ, ಇಲ್ಲಿ ಒಂದು ಅಂಗಡಿಯಲ್ಲಿ ಒಂದು ರೂಪಾಯಿ ತಗೊಂಡು ಒಂದು ಚಾಕ್ಲೇಟ್ ತಗೋಬೇಕು, ಒಂದು ರೂಪಾಯಿ ಕೊಟ್ಟು ತಗೋಬೇಕಾಗುತ್ತೆ ನಾವು. ಅದೇ ನಮ್ಮ ಸಿನಿಮಾ ಇದೆ ಅಲ್ವಾ ಸರ್? ಸಿನಿಮಾವನ್ನ ನಾವು ಸಿನಿಮಾದ ನಮ್ಮ ತುಣುಕುಗಳು, ಅದು ಸೀನ್ ಅಂತೆ, ಸಾಂಗ್ ಅಂತೆ ಎಲ್ಲ ಫ್ರೀ ಬೇಕು ಸರ್. ಯೂಟ್ಯೂಬರ್ಸ್ಗೂ ಬೇಕು, ಟಿವಿ ಅವ್ರಿಗೂ ಬೇಕು, ಮಾಧ್ಯಮದವ್ರಿಗೂ ಬೇಕು, ಎಲ್ರಿಗೂ ಬೇಕು. ಆದ್ರೆ ನಿರ್ಮಾಪಕನಿಗೆ ಮಾತ್ರ ಝೀರೋ. ಅದರಿಂದ ಒಂದು ರೂಪಾಯಿ ಆದಾಯ ಬರಲ್ಲ. ಇದು ಇದ್ರ ಬಗ್ಗೆನೂ ಹೋರಾಟ ಇದೆ. ಆಮೇಲೆ ನಮ್ಮ ಚಿತ್ರರಂಗದಲ್ಲಿ ಯಾವುದೇ ಒಂದು ವಿಷಯ ತಗೊಳ್ಳಿ, ಹೋರಾಟ ಮಾಡೋರು ಯಾರು? ಅದಕ್ಕೊಂದು ಮೂಲ ಸಂಸ್ಥೆ ಇದೆಯಾ? ಮೂಲ ಸಂಸ್ಥೆ ಇದ್ರೆ ಮಾಡ್ತಾ ಇದ್ದಾರಾ? ಅವ್ರು ಕೇಳಿದ್ರೆ ಏನಾಗುತ್ತೆ? ಎಲ್ಲರೂ ಭಯಪಟ್ಟು ಒಳಗ್ ಕೂತ್ಕೋತಾರೆ. ಅಲ್ಲಿ ಏನಾದ್ರೂ ಮಾತಾಡಕ್ ಹೋದ್ರೆ ನಮ್ಮ ಮೇಲೆನೆ ಆಕ್ಷನ್ ಆಗೋಗುತ್ತೆ. ಅದರಿಂದ ಯಾರೇ ಇರ್ಲಿ ಸರ್, ಚಿತ್ರರಂಗ ಉಳಿವಿಗೆ ಹೋರಾಟ ಮಾಡುವಾಗ ಚಿತ್ರರಂಗದವರು ಜೊತೆ ಸೇರಿ ಮಾಡ್ಬೇಕಾದ್ದು ಅವರ ಕರ್ತವ್ಯ ಕೂಡ. ಅಕಾಡೆಮಿ ವಿಷಯ ಬಂತು. ಅಕಾಡೆಮಿ ವಿಷಯ ಒಂದು.